ಕಂಗಳಿಂದ ಕಣ್ಣೀರು ಯಾವಾಗ ಬಂದಿಲ್ಲ. ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ನನ್ನ ಯೂಟ್ಯೂಬ್ ಚಾನಲದ ಗಜಲ್ಗಳ ಗುಚ್ಛದ ಸಂಚಿಕೆ 38ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಮೀರ್ ತಖಿ ಮೀರರ ಒಂದು ಉತ್ತಮ ಗಜಲನ್ನು ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಅದರೊಂದಿಗೆ ನಾನು ರೂಪಾಂತರಿಸಿದ ಆ ಗಜಲದ ಕನ್ನಡ ರೂಪಾಂತರ ಹಾಗೂ ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದ ಕನ್ನಡ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಮೀರರ ಈ ಗಜಲವೂ ಕೂಡ ಪ್ರೇಮವನ್ನೇ ಹಿನ್ನೆಲೆಯಾಗಿ ಇಟ್ಟುಕೊಂಡಿದೆ. ಅದರ ಸಾರಾಂಶ ಹೀಗಿದೆ: ಬದುಕಿನಲ್ಲಿ ಕಣ್ಣೀರು ಬಂದು ಹೋಗುವುದು ಸಹಜ, ಬದುಕಿನಲ್ಲಿ ಕಣ್ಣೀರು ಬಂದು ಹೋಗುವುದು ಸಹಜ, ಆದರೆ ರಕ್ತ ಯಾವಾಗಲೂ ಬರುವುದಿಲ್ಲ. ಪ್ರೇಯಸಿಯನ್ನು ಕಂಡಾಗ ಪ್ರಜ್ಞೆ ಬರುವುದಿಲ್ಲ, ವಿರಹ ತಾಳ್ಮೆಯು ಸದಾ ಉಳಿಯುವುದಿಲ್ಲ, ಮನದ ಬಯಕೆ ಪೂರೈಕೆ ಆಗದಿದ್ದಾಗ ವೇದನೆಯೂ ಹುಟ್ಟುವುದು, ಪ್ರೇಮಕ್ಕೆ ಹಠದ ಧೈರ್ಯವಿದ್ದಾಗ ಜೋರಾಗಿ ಮಾತಾಡಲು ಬರುವುದು, ಎಲ್ಲ ಶಬ್ದಗಳು ತುಟಿತನ ಬರುವವು, ಪ್ರೇಮವಿದ್ದಲ್ಲಿ ಮಂಕು ಕವಿಯೋದಿಲ್ಲ, ಪ್ರೇಮವಿದ್ದಲ್ಲಿ ಮಂಕು ಕವಿಯೋದಿಲ್ಲ. ಈ ಪ್ರೇಮದ ಭಾವನೆಗಳು ಗಜಲದ 7 ಸೇರುಗಳಲ್ಲಿ ಮೂಡಿ ಬಂದಿವೆ. ಗಜಲದ ಮೊದಲನೇ ಶೇರ್ ಅಂದ್ರೆ ಮತ್ಲ, ಅಶ್ಕ್ ಆಂಖೋಂ ಮೇ ಕಬ್ ನಹೀ ಆತಾ, ಅಶ್ಕ್ ಆಂಖೋಂ ಮೇ ಕಬ್ ನಹೀ ಆತಾ, ಲಹು ಆತಾ ಹೈ ಜಬ್ ನಹೀ ಆತಾ, ಲಹು ಆತಾ ಹೈ ಜಬ್ ನಹೀ ಆತಾ. ಇಲ್ಲಿ ಕಬ್ ಜಬ್ ಇವು ಕಾಫಿಯಾ ಆಗಿವೆ. ನಹಿ ಆತಾ ನಹಿ ಆತಾ ರದೀಫ್ ಆಗಿದೆ. ಅದನ್ನೇ ಕನ್ನಡದಲ್ಲಿ ರೂಪಾಂತರ ಹೀಗೆ ಮಾಡಿರುವೆ: ಕಂಗಳಿಂದ ಕಣ್ಣೀರು ಯಾವಾಗ ಬಂದಿಲ್ಲ, ಕಂಗಳಿಂದ ಕಣ್ಣೀರು ಯಾವಾಗ ಬಂದಿಲ್ಲ, ರಕ್ತ ಯಾವಾಗ ಬಂತು ಆವಾಗ ಬಂದಿಲ್ಲ, ರಕ್ತ ಯಾವಾಗ ಬಂತು ಆವಾಗ ಬಂದಿಲ್ಲ, ಕಣ್ಣೀರು ಬಂತು, ಇದು ಕಾಫಿಯಾ ಇದೆ, ಯಾವಾಗ ಬಂದಿಲ್ಲ ಆವಾಗ ಬಂದಿಲ್ಲ, ಇದು.
ಗಜಲದ ಎರಡನೇ ಸೇರ್, ಹೋಶ್ ಜಾತಾ ನಹಿ, ಹೋಶ್ ಜಾತಾ ನಹಿ ರಹಾ ಲೇಕಿನ್, ಜಬ್ ವೋ ಆತಾ ಹೈ, ಜಬ್ ವೋ ಆತಾ ಹೈ, ತಬ್ ನಹಿ ಆತಾ, ತಬ್ ನಹಿ ಆತಾ. ಕನ್ನಡದಲ್ಲಿ ಪ್ರಜ್ಞೆಯು ಹೋಗುತ್ತಿದ್ದಿಲ್ಲ, ಪ್ರಜ್ಞೆಯು ಹೋಗುತ್ತಿದ್ದಿಲ್ಲ, ಆದರೆ ಅವಳು ಯಾವಾಗ ಬಂದಳು, ಅವಳು ಯಾವಾಗ ಬಂದಳು, ಆವಾಗ ಬಂದಿಲ್ಲ, ಆವಾಗ ಬಂದ. ಗಜಲದ ಮೂರನೇ ಸೇರ್, ಸಬ್ರತಾ ಏಕ್ ಮೋನಿ ಸೆ ಹಿಜ್ರಾ, ಸಬ್ರಥಾ ಏಕ್ ಮೋನಿ ಸೆ ಹಿಜ್ರಾ, ಸೋ ವೋ ಮುದ್ದತ್ ಸೆ, ಸೋ ವೋ ಮುದ್ದತ್ ಸೆ, ಅಬ್ ನಹಿ ಆತಾ, ಅಬ್ ನಹಿ ಆತಾ. ಕನ್ನಡದಲ್ಲಿ ತಾಳ್ಮೆಯಿತ್ತು ಒಂದು ವಿರಹ ಸಾಂತ್ವನದ, ತಾಳ್ಮೆಯಿತ್ತು ಒಂದು ವಿರಹ ಸಾಂತ್ವನದ, ಆ ಕಾಲದಿಂದ ಅದು ಇವಾಗ ಬಂದಿಲ್ಲ, ಆ ಕಾಲದಿಂದ ಅದು ಇವಾಗ ಬಂದಿಲ್ಲ. ಗಜಲದ ನಾಲ್ಕನೇ ಸೇರ್, ದಿಲ್ ಸೆ ರುಖ್ಸತ್ ಹುಯಿ ಕೋಯಿ ಖ್ವಾಯಿಶ್, ದಿಲ್ ಸೆ ರುಖ್ಸತ್ ಹುಯಿ ಕೋಯಿ ಖ್ವಾಯಿಶ್, ಗೈರ ಕುಚ್, ಗೈರ ಕುಚ್ ಬೇಸಬಬ್ ನಹಿ ಆತಾ, ಗೈರ ಕುಚ್ ಬೇಸಬಬ್ ನಹಿ ಆತಾ. ಕನ್ನಡದಲ್ಲಿ ಮನಕ್ಕೆ ವಿದಾಯ ಹೇಳಿತ್ಯಾವುದೋ ಆಶೆ, ಮನಕ್ಕೆ ವಿದಾಯ ಹೇಳಿತ್ಯಾವುದೋ ಆಶೆ, ಅಳಾಕಿಲ್ಲ ಕಾರಣವು ಆವಾಗ ಬಂದಿಲ್ಲ, ಅಳಾಕಿಲ್ಲ ಕಾರಣವು ಆವಾಗ. ಗಜಲದ ಐದನೇ ಶೇರ್, ಇಷ್ಕ್ ಕೋ ಹೌಸಲೆ ಹೈ ಶರ್ತ್ ಅರ್ನ್, ಇಷ್ಕ್ ಕೋ ಹೌಸಲೆ ಹೈ ಶರ್ತ್ ಅರ್ನ್, ಇಷ್ಕ್ ಕೋ ಹೌಸಲೆ ಹೈ ಶರ್ತ್ ಅರ್ನ್, ಬಾತ್ ಕಾ ಕಿಸಿ ಕೋ, ಬಾತ್ ಕಾ ಕಿಸಿ ಕೋ ದಾಬ್ ನಹಿ ಆಯಾ, ದಾಬ್ ನಹಿ ಆಯಾ. ಕನ್ನಡದಲ್ಲಿ ಪ್ರೇಮಕ್ಕೆ ಧೈರ್ಯ ಇದೆ ಪಣದ, ಪ್ರೇಮಕ್ಕೆ ಧೈರ್ಯ ಇದೆ ಪಣದ, ಇಲ್ಲವೇ ಯಾರಿಗೆ ಏರಿ ಮಾತಾಡಲು, ಯಾರಿಗೆ ಏರಿ ಮಾತಾಡಲು ಯಾವಾಗ ಬಂದಿಲ್ಲ, ಯಾರಿಗೆ ಏರಿ ಮಾತಾಡಲು ಯಾವಾಗ ಬಂದಿಲ್ಲ. ಗಜಲದ ಆರನೇ ಸೇರ್, ಜಿ ಮೇ ಕ್ಯಾ ಹೈ ಅಪ್ನೆ, जी में क्या है अपने आए हमदम, जी में क्या है अपने आए हमदम, पर सुखन ताबलब नहीं आता, पर ಸುಖನ್ ತಾಬಲಬ್ ನಹಿ ಆತ. ಕನ್ನಡದಲ್ಲಿ ತನ್ನ ಬಗ್ಗೆ ಮನದಲ್ಲೇನಿದೆ, ತನ್ನ ಬಗ್ಗೆ ಮನದಲ್ಲೇನಿದೆ ಓ ಪ್ರಾಣೆ, ತನ್ನ ಬಗ್ಗೆ ಮನದಲ್ಲೇನಿದೆ ಓ ಪ್ರಾಣೆ, ಓ ತುಟಿತನ ಮಾತು ಯಾವಾಗ ಬಂದಿಲ್ಲ, ತುಟಿತನ ಮಾತು ಯಾವಾಗ ಬಂದಿಲ್ಲ. ಮೀರರ ಈ ಗಜಲವು 7 ಶೇರ್ಗಳನ್ನು ಹೊಂದಿದೆ. ಇದು 7ನೇ ಶೇರ್, ಅಂದ್ರೆ ಮಕ್ತ, ಕೊನೆಯ ಶೇರ್. ದೂರ ಬೈಟಾ ಗುಬಾರೆ ಮೀರ್, ದೂರ ಬೈಟಾ ಗುಬಾರೆ ಮೀರ್ ಉಸಸೆ, ದೂರ ಬೈಟಾ ಗುಬಾರೆ ಮೀರ್ ಉಸಸೆ, ಇಷ್ಕ ಬಿನ್, ಇಷ್ಕ ಬಿನ್ ಯೇ ಅದಬ್ ನಹಿ ಆತಾ, ಇಷ್ಕ ಬಿನ್ ಯೇ ಅದಬ್ ನಹಿ ಆತಾ. ಕನ್ನಡದಲ್ಲಿ ಅವರಿಂದ ದೂರಾಯಿತು ಮೀರನ ಮೋಡು, ಅವರಿಂದ ದೂರಾಯಿತು ಮೀರನ ಮೋಡು, ಪ್ರೇಮವಿಲ್ಲದೆ ನಡೆಯು ಈವಾಗ ಬಂದಿಲ್ಲ, ಪ್ರೇಮವಿಲ್ಲದೆ ನಡೆಯು ಈವಾಗ ಬಂದಿಲ್ಲ. ಮೀರರ ಗಜಲದ ಭಾವನೆಗಳ ಹಿನ್ನೆಲೆಯಲ್ಲಿಯೇ ನನ್ನ ಅನುಭವದ ಆಧಾರದ ಮೇಲೆ ರಚಿಸಿದಂತಹ ಕನ್ನಡ ಗಜಲನ್ನ ತಮ್ಮ ಮುಂದೆ ಇಡಲಿಕ್ಕೆ ಸಂತೋಷ ಅನಿಸ್ತಾ ಇದೆ. ಗಜಲದ ಮೊದಲನೇ ಶೇರ್ ಹೀಗೆ ಹೇಳ್ತಿದೆ: ಮನಕ್ಕೆ ದುಃಖ ಸಂತೋಷವು ಆಗದೆ ಕಣ್ಣೀರು ಸುರಿಲಿಲ್ಲ, ಮನಕ್ಕೆ ದುಃಖ ಸಂತೋಷವು ಆಗದೆ ಕಣ್ಣೀರು ಸುರಿಯಲಿಲ್ಲ, ಕಣ್ಣುಗಳಲ್ಲಿ ರಕ್ತ ಹರಿ ಬಂದಾಗ, ಕಣ್ಣುಗಳಲ್ಲಿ ರಕ್ತ ಹರಿ ಬಂದಾಗ ಕಣ್ಣೀರು ಸುರಿಯಲಿಲ್ಲ, ಕಣ್ಣೀರು ಸುರಿಯಲಿಲ್ಲ. ಇಲ್ಲಿ ಕಣ್ಣೀರು ಕಣ್ಣೀರು ಏನಿದೆ ಅದು ಕಾಫಿಯಾ ಇದೆ, ಸುರಿಯಲಿಲ್ಲ ಸುರಿಯಲಿಲ್ಲ ಅದು ರದೀಫ್ ಇದೆ. ಕಾಫಿಯಾಯನ್ನ ದಪ್ಪಕ್ಷರ ಮತ್ತು ಅಂಡರ್ಲೈನ್ನಿಂದ ತೋರಿಸಿರುವೆ. ಗಜಲದ ಎರಡನೇ ಸೇರು ಹೀಗಿದೆ: ಪ್ರಜ್ಞೆಯಲ್ಲಿಯೇ ಇರುವ ಎನಗೆ, ಪ್ರಜ್ಞೆಯಲ್ಲಿಯೇ ಇರುವ ಎನಗೆ ಯಾಕೋ ತಿಳಿಯದಾಗಿದೆ, ಯಾಕೋ ತಿಳಿಯದಾಗಿದೆ, ಅವಳು ಬಂದಾಗ ಎನ್ನ ಬಳಿ, ಅವಳು ಬಂದಾಗ ಎನ್ನ ಬಳಿ, ಪ್ರಜ್ಞೆ ಸುಳಿವು ಸುಳಿಲಿಲ್ಲ, ಪ್ರಜ್ಞೆ ಸುಳಿವು ಸುಳಿ.
ಗಜಲದ ಮೂರನೇ ಸೇರ್. ವಿರಹ ದುಃಖ ಸಹಿಸುವ, ವಿರಹ ದುಃಖ ಸಹಿಸುವ ಆ ತಾಳ್ಮೆ ಇತ್ತು ಅಂದು, ಆ ತಾಳ್ಮೆ ಇತ್ತು ಅಂದು ಎನಗೆ, ಇಂದೇಕೋ ಎನ್ನ ಸಮೀಪವು, ಇಂದೇಕೋ ಎನ್ನ ಸಮೀಪವು ಆ ತಾಳ್ಮೆ ಸುಳಿವು ಸುಳಿಯಲಿಲ್ಲ, ಆ ತಾಳ್ಮೆ ಸುಳಿವು ಸುಳಿಯಲಿಲ್ಲ. ನಾಲ್ಕನೇ ಸೇರ್ ಹೀಗಿದೆ. ಬಯಕೆಗಳೆಲ್ಲವೂ ಮನಕ್ಕೆ ವಿದಾಯ ಹೇಳಿದವು, ಬಯಕೆಗಳೆಲ್ಲವೂ ಮನಕ್ಕೆ ವಿದಾಯ ಹೇಳಿದವು ಅಂದು, ರೋದಿಸಲು ಎನ್ನ ಬಳಿ, ರೋದಿಸಲು ಎನ್ನ ಬಳಿ ಇನ್ಯಾವೇ ಕಾರಣವೂ ಸುಳಿಲಿಲ್ಲ, ಇನ್ಯಾವೇ ಕಾರಣವೂ ಸುಳಿಲಿಲ್ಲ. ಗಜಲದ ಐದನೇ ಸೇರ್. ಎಲ್ಲ ಅಡತಡೆ ಪಣ, ಎಲ್ಲ ಅಡತಡೆ ಪಣ ಎದುರಿಸುವ ಧೈರ್ಯ ಪ್ರೇಮಕ್ಕಿದೆ, ಎಲ್ಲ ಅಡತಡೆ ಪಣ ಎದುರಿಸುವ ಧೈರ್ಯ ಪ್ರೇಮಕ್ಕಿದೆ, ಅದಕ್ಕೆ ಗಟ್ಟಿತನ, ಅದಕ್ಕೆ ಗಟ್ಟಿತನ ತೊರೆಯುವ ಮಾತುಗಳು ತಿಳಿಯಲಿಲ್ಲ, ತೊರೆಯುವ ಮಾತುಗಳು. ಗಜಲದ ಆರನೇ ಸೇರ್. ಎನ್ನ ಜೀವಾಳ ಎನ್ನ ಸಂಗಾತಿ ನೀನು, ಎನ್ನ ಜೀವಾಳ ಎನ್ನ ಸಂಗಾತಿ ನೀನು, ಆ ನಿರ್ಮಲ ಮನವು, ಆ ನಿರ್ಮಲ ಮನವು ನಮ್ಮ ಬಳಿ ಮನ ನೋಯಿಸುವ, ನಮ್ಮ ಬಳಿ ಮನ ನೋಯಿಸುವ ಆ ಮಾತುಗಳು ಸುಳಿಯಲಿಲ್ಲ, ಆ ಮಾತುಗಳು ಸುಳಿಯಲಿಲ್ಲ. ನನ್ನ ಗಜಲು 7 ಶೇರುಗಳನ್ನು ಹೊಂದಿದೆ. ಇದು ಕೊನೆಯ ಶೇರ್, ಏಳನೇ ಶೇರ್ ಅಂದ್ರೆ ಮಕ್ತ. ಕವಿದ ಮಂಜಗಳ ಮೋಡದಂತೆ, ಕವಿದ ಮಂಜಗಳ ಮೋಡದಂತೆ ಕುಳಿತಿರುವೆ ಅರ್ಜುನ, ಕವಿದ ಮಂಜಗಳ ಮೋಡದಂತೆ ಕುಳಿತಿರುವೆ ಅರ್ಜುನ, ನಿನಗೆ ಜಗದ ಆಟದ, ನಿನಗೆ ಜಗದ ಆಟದ ಕುತಂತ್ರಗಳು ತಿಳಿಯಲಿಲ್ಲ, ಕುತಂತ್ರಗಳು. ಗಜಲ್ ಪ್ರಿಯರೇ, ಪ್ರೇಮ ಕುರಿತ ಮೀರರ ಗಜಲ್, ಅದರ ಕನ್ನಡ ರೂಪಾಂತರ ಮತ್ತು ನಾನು ರಚಿಸಿದ ಗಜಲಗಳನ್ನು ನಾನು ತಮ್ಮ ಮುಂದೆ ಸಾದರಪಡಿಸಿರುವೆ. ನನಗನಿಸ್ತಿದೆ ತಮಗೆ ಮೆಚ್ಚುಗೆ ಆಗಿರಬಹುದು. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನೀವು ಮತ್ತು ನಿಮ್ಮ ಸ್ನೇಹಿತರು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ಮುಂದಿನ ಸಂಚಿಕೆಯಲ್ಲಿ ಮೀರರ ಮತ್ತೊಂದು ಅತ್ಯುತ್ತಮ ಗಜಲನ್ನು ತಮ್ಮ ಮುಂದೆ ತರುವೆ. ಅದರ ಕನ್ನಡ ರೂಪಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ರಚಿಸಿದ ನನ್ನ ಕನ್ನಡ ಗಜಲನ್ನು ಕೂಡ ತಮ್ಮ ಮುಂದೆ ಸಾದರಪಡಿಸುವೆನು. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.